ಅವಲಂಬನೆ ಅಂದರೆ ಒಬ್ಬರಿಂದ ಒಬ್ಬರು ಯಾವ ರೀತಿ ಅವಲಂಬಿತರಾಗಿದ್ದಾರೆ ಎಂಬುದನ್ನ ಇವತ್ತ ನೋಡೋಣ. ಇಲ್ಲಿ ವಿದ್ಯಾರ್ಥಿ ಅದನ, ಇಲ್ಲಿ ವಿದ್ಯಾರ್ಥಿ ಇದ್ದಾರೆ. ಈ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಯಾರ ಅವಶ್ಯಕತೆ ಐತೆ?
ಶಿಕ್ಷಕರು.
ಶಿಕ್ಷಕರ ಅವಶ್ಯಕತೆ ಇದೆ. ಶಿಕ್ಷಕರ ಅವಶ್ಯಕತೆ ಏಕೆ? ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡೆದು ಅವರು ಏನಾಗ್ಬೇಕು? ತಮ್ಮ ಜೀವನದಲ್ಲಿ ಒಂದು ಉತ್ತಮ ಸಾಧನೆಯನ್ನು ಮಾಡ್ಬೇಕು, ಒಬ್ಬ ಉತ್ತಮ ಪ್ರಜೆಯಾಗಿ ಹೊರಹೊಮ್ಮಬೇಕು. ಅದಕ್ಕಾಗಿ ಅವರು ಏನ್ ಮಾಡ್ಬೇಕು? ಶಿಕ್ಷಕರನ್ನ ಅವಲಂಬಿಸಿರ್ತಾರು. ಅದೇ ರೀತಿ ಶಿಕ್ಷಕರು ವಿದ್ಯಾರ್ಥಿಗಳನ್ನ ಒಂದು ಉತ್ತಮ ಶಿಕ್ಷಣ ನೀಡಿ ಅವರಿಗೆ ಏನ್ ಮಾಡ್ತಾರ? ಒಂದು ಉತ್ತಮ ಪ್ರಜೆಯನ್ನಾಗಿ ಹೊರಹೊಮ್ಮಿಸ್ತಾರೆ. ಈ ರೀತಿ ಪ ಶಿಕ್ಷಕರು ವಿದ್ಯಾರ್ಥಿಗಳು ಪರಸ್ಪರ ಏನಾಗಿದಾರು? ಅವಲಂಬಿತರಾಗಿದ್ದಾರೆ. ಅದೇ ರೀತಿ ಇಲ್ಲಿ ನೋಡಿ, ಸೈನಿಕ ಇದ್ದಾರೆ. ಇಲ್ಲಿ ಯಾರದಾರು?
ಸೈನಿಕ.
ಸೈನಿಕ ಏನ್ ಮಾಡ್ತಾರ ಹೇಳ್ರಿ?
ದೇಶದ
ರಕ್ಷಣೆಯನ್ನೇ ಮಾಡ್ತಾರೆ, ಹೌದಾ? ಇದು ಎಲ್ಲರ ಜನರ ದೇಶದ ರಕ್ಷಣೆಯನ್ನೇ ಮಾಡ್ತಾರೆ. ಅದೇ ರೀತಿ ಮತ್ತಾರು?
ಪೊಲೀಸ್.
ಪೊಲೀಸರ ಕೆಲಸವೇನು?
ಕಳ್ಳರನ್ನು ಹಿಡಿಯುವುದು, ಅಪರಾಧಿಗಳು.
ಅದೇ ರೀತಿ ಅವರು ಕೂಡ ಎಲ್ಲ ಜನರ ರಕ್ಷಣೆಯನ್ನ ಮಾಡ್ತಾರೆ. ಇನ್ನ ಇಲ್ಲ ಯಾರದಾರು? ರೈತ. ರೈತ ರೈತನಿಗೆ ಯಾರ ಅವಶ್ಯಕತೆ ಐತಿ? ರೈತನಿಗೆ ವ್ಯಾಪಾರಿಗಳ ಅವಶ್ಯಕತೆ ಐತಿ.
ವ್ಯಾಪಾರಿ.
ಇಲ್ಲದಾನ್ ನೋಡ್ರಿ ವ್ಯಾಪಾರಿ. ವ್ಯಾಪಾರಿ ಅವಶ್ಯಕತೆ ಯಾಕೈತಿ? ತನ್ನ ಬಾನು ಬೆಳೆದಂತಹ ಬೆಳೆಯನ್ನ ಏನ್ ಮಾಡ್ಬೇಕವ? ಮಾರಿ ಮಾರಾಟ ಮಾಡಿ ಹಣವನ್ನ ಪಡೆದು ತನ್ನ ಬೆಳೆಗೆ ಉತ್ತಮ ಬೆಲೆಯನ್ನ ಪಡಿಬೇಕಂತೆ. ಅದಕ್ಕಾಗಿ ವ್ಯಾಪಾರಿಯ ಅವಶ್ಯಕತೆ ಐತಿ. ಈ ಆ- ಅದೇ ರೀತಿ ರೈತ ಏನಾಗಿದ್ದಾನು? ವ್ಯಾಪಾರಿಯನ್ನ ಅವಲಂಬಿತನಾಗಿದ್ದಾನೆ. ವ್ಯಾಪಾರಿ ರೈತನನ್ನ ಅವಲಂಬಿತರಾಗಿದ್ದಾರೆ. ಇನ್ ನೋಡ್ರಿ, ಇಲ್ಲಿ ಯಾರದಾರು? ವಕೀಲರು. ಯಾರದಾರು ಅಂದರೆ ನ್ಯಾಯವಾದಿಗಳು. ನ್ಯಾಯವಾದಿ ಅದಾರಂದ್ರ ಅವರು ಯಾರನ್ನ ಅವಲಂಬಿಸಿದಾರಂದ್ರ ಕಕ್ಷಿದಾರರು. ತಮ್ಮ ಸಮಸ್ಯೆಗಳನ್ನ ಯಾರು ಹೇಳ್ಕೋತಾರಲ್ಲ, ತಮ್ಮ ಸಮ ತಮಗೆ ಆದಂತ ತೊಂದರೆಯನ್ನ ಹೇಳಿ ಅವ್ರ ಏನ್ ಮಾಡ್ತಾರೋ,
ನೀ ಸರಿ ಜರ ಕೈ ಬಿಡ್ನಿ.
ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಒದಗಿಸ್ತಾರ. ಅವರಿಗೆ ಏನಂತಾರೋ ಇವರು ವಕೀಲರು ಯಾರನ್ನ ಅವಲಂಬಿತರಾಗಿದ್ದಾರೆ? ಕಕ್ಷಿದಾರ ಕಕ್ಷಿದಾರರಿಗೆ ಅವಲಂಬಿತರಾಗಿದ್ದಾರೆ. ಇಲ್ಲಿ ಯಾರಾದರೂ ವೈದ್ಯರು. ವೈದ್ಯರದಾರ. ವೈದ್ಯರು ಏನ್ ಮಾಡ್ತಾರೆ? ವೈದ್ಯರು ರೋಗಿಗಳ ಸೇವೆಯನ್ನ ಮಾಡ್ತಾರೆ, ಹೌದಾ? ರೋಗಿಗಳ ರೋಗಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಸಹಾಯ ಮಾಡ್ತಾರೆ. ಅಂದ್ರೆ ಅವರು ಗ್ರಾಹಕರು ಅಕ್ಕ. ಯಾರನ್ನ ಅವಲಂಬಿತರಾಗಿದ್ದಾರೆ? ರೋಗಿಗಳನ್ನ ಅವಲಂಬಿತರಾಗಿದ್ದಾರೆ. ಇನ್ನ ವಿಜ್ಞಾನಿಗಳು. ವಿಜ್ಞಾನಿಗಳು ಹೊಸ ಹೊಸ ಸಂಶೋಧನೆಯನ್ನ ಮಾಡುವುದರ ಮೂಲಕ ಜನರಿಗೆ ಅನುಕೂಲವನ್ನ ಮಾಡಿಕೊಡ್ತಾರೆ. ಅದೇ ರೀತಿ ಇಲ್ಲಿ ಯಾರಾದರೂ ಮಂತ್ರಿಗಳು. ಮಂತ್ರಿ ಮಂತ್ರಿಗಳು ಸಮಾಜ ಸೇವೆಯನ್ನ ಮಾಡುವುದರ ಮೂಲಕ ದೇಶದ ಅಭಿವೃದ್ಧಿಗೆ ಶ್ರಮಿಸ್ತಾರು. ಏನ್ ಮಾಡ್ತಾರ ಅವ್ರ?